ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ mental ability test ಮಾನಸಿಕ ಸಾಮರ್ಥ್ಯ ಭಾಗ ನಾಲ್ಕನೇದು, ವಿಡಿಯೋ ಎರಡನೇದು, ಕ್ರಮಬದ್ಧತೆ ಅಥವಾ ನಿರಂತರ ಪ್ರಶ್ನೆಗಳಲ್ಲಿ series. ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡಿ. ಪ್ರಶ್ನೆ ಒಂದನೇದು ಚಿತ್ರ ನೋಡ್ರಿ. ಈ series ನಿರಂತರ ಕ್ರಮಬದ್ಧವಾಗಿ ಚೇಂಜ್ ಆಗುತ್ತೆ. ಇದು ಮೇಲ್ ಬತ್ತು, ಮತ್ತೆ ಕೆಳಗೆ ಬತ್ತು, ಮತ್ತೆ ಮೇಗ್ ಬತ್ತು, ತೆಳಗೆ ಬರಬೇಕು. ತೆಳಗೆ ಬಂದಿದೆ ನೋಡ್ರಿ, ಆ ಮೂಲಿ, ಈ ಮೂಲಿ, ಮತ್ತೆ ಆ ಮೂಲಿ. ಒಂದನೇದು ಎ, ಎ ಓಮಾ ಸೈಡ್ಲಿ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ ಎ. ಮುಂದಿನ ಲೆಕ್ಕಕ್ಕೆ ಹೋಗೋಣ. ಎರಡನೇದು ಒಂದು, ಎರಡು, ಮೂರು. ಇದು ಪಾಯಿಂಟ್ ಇಲ್ಲಿ ಬತ್ತು, ಇಲ್ಲಿ ಬತ್ತು, ಇಲ್ಲಿ ಬರಬೇಕು. ಅಂದ್ರೆ ನೋಡ್ರಿ, ಇದು ಒಂದು, ಎರಡು, ಮೂರು, ನಾಲ್ಕು ಆಗಬೇಕು. ಅಂದ್ರೆ ಇದು ಆನ್ಸರ್ ಎ ಕರೆಕ್ಟ್ ಆಯ್ತು. ಸೊ ಎ ಓಮಾ ಸೀಟಲ್ಲಿ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ. ಒಂದನೇದು ಎ, ಎರಡನೇದು ಎ. ಪ್ರಶ್ನೆ ಮೂರು, ಮೂರಲ್ಲಿ ನೋಡ್ರಿ, ಈ ಬಿಂದು ಈ ಕಡೆ ಐತಿ, ಮತ್ತೆ ಈ ಕಡೆ ಬತ್ತು, ಮತ್ತೆ ಆ ಕಡೆ ಐತು, ಮತ್ತೆ ಈ ಕಡೆ ಬರಬೇಕು. ಈ ಕಡೆ ಬಂದು ನೋಡ್ರಿ, ಇಲ್ಲಿ ಎ ಒಳಗೈತಿ ನೋಡ್ರಿ, ಈ ಸೈಡ್ ಇದು ಒಂದು, ಎರಡು, ಒಂದು, ಎರಡು, ಅಂದ್ರೆ ಎ ಕರೆಕ್ಟ್ ಆಯ್ತು. ಸೊ ಮೂರನೇದು ಎ, ಎ ಓಮಾ ಸೈಡ್ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ ಎ, ಮೂರು ಎ. ಪ್ರಶ್ನೆ ನಾಲ್ಕು, ನಾಲ್ಕಲ್ಲಿ ನೋಡ್ರಿ, ಇಲ್ಲಿ ಬಿಂದು ಐತಿ, ಇಲ್ಲಿಲ್ಲ, ಇಲ್ಲಿ ಬಿಂದು ಐತಿ, ಇಲ್ಲಿ ಇರಬಾರ್ದು. ಇರಬಾರ್ದು ಅಂದ್ರೆ ನೋಡ್ರಿ, ಇದು ಒಂದೈತಿ, ಮೂರು ಅದಾವ. ಇದು ಉಲ್ ಈ ತರ ಆಯ್ತು, ಈ ತರ ಆಯ್ತು, ಮತ್ತೆ ಈ ತರ ಈ ತರ ಆಗ್ಬೇಕು. ಅಂದ್ರೆ ಎ ಒಳಗೆ ಐತಿ ನೋಡ್ರಿ, ಎ ಆನ್ಸರ್ ಆಯ್ತು. ನಾಲ್ಕನೇದು ಎ, ಎ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ ಓಮಾ ಶೀಟ್ ಒಳಗ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಇದು, ಇಲ್ಲಿ ಮೈನಸ್ ಐತಿ, ಈ ತರ ತಿರುಗಾತತಿ, ಈ ತರ ತಿರುಗ್ತು, ಮತ್ತು ಈ ತರ ತಿರುಗಬೇಕು. ಅಂದ್ರೆ ಇದು ಈ ತರ ಆಯ್ತು, ಇದು ಈ ಕಡೆ ಬತ್ತು, ಇದು ಈ ಕಡೆ ಬತ್ತು, ಮತ್ತೆ ಇದು ಈ ಕಡೆ ಹೋಯ್ತು, ಈ ಕಡೆ ಆಯ್ತು, ಸ್ಟ್ರೇಟ್ ಆಯ್ತು, ಒಂದು ಅಡ್ಡ ಆಯ್ತು, ಒಮ್ಮೆ ಮತ್ತೆ ಈ ಕಡೆ ಇದು ಈ ಕಡೆ ಬರಬೇಕು, ಈ ಕಡೆ ಸ್ಟ್ರೇಟ್ ಆಗ್ಬೇಕು. ಅಂದ್ರೆ ಎ ಒಳಗೆ ಕರೆಕ್ಟ್ ನೋಡ್ರಿ, ಎ ಕರೆಕ್ಟ್ ಐತಿ. ಎ ಓಮಾಶಿಗಳು ಸಂಪೂರ್ಣವಾಗಿ ಡಾರ್ಕ್ ಆನ್ಸರ್ ಎ.
Next question, ಪ್ರಶ್ನೆ ಆರಲ್ಲಿ ಇದು ಸ್ಟಾರ್ ಈ ಕಡೆ ಐತಿ, ಕೆಳಗಡೆ ಬತ್ತು, ಈ ಕಡೆ ಬತ್ತು. ಅಂದ್ರೆ ನೋಡ್ರಿ ಇಲ್ಲಿ ಡಯಾಗ್ರಾಮ್ ಚೇಂಜ್ ಆಯ್ತು, ಇಲ್ಲಿ ಇದೇ ಬರಬೇಕು, ಅಂದ್ರೆ ಇದು ಮ್ಯಾಲ ಹೋಗ್ಬೇಕು. ಮ್ಯಾಲ ಹೋಗುವಂತ ನೋಡ್ರಿ ಒಂದೇ ಐತಿ ಎ, ಆರನೇದ್ದು ಎ, ಆರನೇದ್ದು ಎ. ಏಳನೇದ್ದು ರೌಂಡ್ ಇಲ್ಲಿ ಐತಿ, ಈ ಸೈಡ್ ಹೋಯ್ತು, ಈ ಕಡೆ ಬಂತು, ಈಗ ಇಲ್ಲಿ ಬರಬೇಕು. ಇಲ್ಲಿ ಬರ್ಬೇಕಂತ ನೋಡ್ರಿ ಯಾವ್ದೈತೆ ಅಂದ್ರೆ ಇಲ್ಲಿ ಬಂದೊಂದು ಒಂದೇ ಒಂದು ಬಿ ಐತಿ ನೋಡ್ರಿ, B answer. So B O M R ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ, ಬಿ. So B answer. ಪ್ರಶ್ನೆ ಎಂಟು, ಎರಡು ವೈಟು ಮತ್ತೆರಡು ಬ್ಲ್ಯಾಕ್, ಅದು ಮತ್ತೆರಡು ವೈಟು ಮತ್ತೆರಡು ಬ್ಲ್ಯಾಕ್ ಆಗ್ಬೇಕು. ಸೊ ಈ ಕಡೆ ಮೂಲೆ ಈ ಕಡೆ ಆಯ್ತು, ಈ ಸೈಡ್ ಆಯ್ತು, ಈ ಸೈಡ್ ಆಯ್ತು, ಈ ಸೈಡ್ ಆಗ್ಬೇಕು, ಈ ಸೈಡ್ ಆಗ್ಬೇಕು, ಎರಡು ಬ್ಲ್ಯಾಕ್ ಆಗ್ಬೇಕು. ನೋಡ್ರಿ ಎರಡು ಬ್ಲ್ಯಾಕ್ ಈ ಸೈಡ್ ಇದ್ದು ಬಿ ಐತಿ ಆನ್ಸರ್. ಸೊ ಬಿ ಓ ಶೀಟ್ನಾಗ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ, ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ. ಒಂಬತ್ತನೇದು ಇದು ಯಾರೋ ಮಾರ್ಕ್ ಇಲ್ಲಿ ಐತಿ, ಇಲ್ಲಿ ಐತಿ, ಇಲ್ಲಿ ಐತಿ, ಇಲ್ಲಿ ಬರಬೇಕು. ಇಲ್ಲಿ ಬರುವಂಥದ್ದು ನೋಡ್ರಿ ಎ ಒಳಗೈತಿ, ಎ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ. ಹತ್ತನೇದು ಈ ತರ ಆಯ್ತು, ಈ ತರ ಆಯ್ತು, ಈ ಕಡೆ ಆಯ್ತು, ಈ ತರ ಆಯ್ತು, ಈ ತರ ಆಯ್ತು, ಬಿ ಆನ್ಸರ್ ಬರಬೇಕು, B answer B. B O M R sheet ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ, ಬಿ ಆನ್ಸರ್ ಬಿ. ಹನ್ನೊಂದನೇದು ಕಡೆ ಆಯ್ತು, ಫೇಸ್ ಈ ಕಡೆ ಆಯ್ತು, ಈ ಕಡೆ ಆಯ್ತು, ಕೆಳಗಡೆ ಆಗ್ಬೇಕು, ಎ ಐತಿ ನೋಡಿ correct, eleven A answer A. ಹನ್ನೆರಡು ಕಡೆ ಐತಿ, ಇಲ್ಲಿ ಐತಿ, ಇಲ್ಲಿ ಐತಿ ನೋಡ್ರಿ. ಒಂದು ಇನ್ ಆಯ್ತು, ಒಂದು ಔಟ್ ಆಯ್ತು, ಒಂದು ಇನ್ ಆಗ್ಬೇಕು ನೋಡ್ರಿ. ಇನ್ ಆಗಿರುವಂಥದ್ದು ನೋಡ್ರಿ ಸಿ, ಉಳ್ಕಿದೆ as it is C answer.
ಓಕೆ, ನೆಕ್ಸ್ಟ್ ಕ್ವಶನ್ ಹದಿಮೂರನೇದು ಪ್ರಶ್ನೆ ಹದಿಮೂರು. ಒಂದು ಮೂರು ಬಾಕ್ಸ್ ಅದು, ಎರಡು ಬಾಕ್ಸು, ಮೂರು ಬಾಕ್ಸು, ಒಂದು ಎರಡು ಮೂರು ನಾಲ್ಕು, ಈ ಥರ ಆಗಬೇಕು. ಐದು ಬಾಕ್ಸ್ ಆಗಬೇಕು. ಐದು ಬಾಕ್ಸ್ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಅದಾವ. ಸಿ ಆನ್ಸರ್ ನೋಡ್ರಿ, ಸಿ ಓಮಾ ಶೀಟ್ ಸಂಪೂರ್ಣವಾಗಿ ಡಾರ್ಕ್ ಹಾಕಿ ಸಿ. ಪ್ರಶ್ನೆ ಹದಿನಾಲ್ಕು, ಜೀರೋ ಇಲ್ಲಿ ಐತಿ, ಇಲ್ಲಿ ಬತ್ತು, ಇಲ್ಲಿ ಬತ್ತು, ನೆಕ್ಸ್ಟ್ ಇಲ್ಲಿ ಬರಬೇಕು. ಇಲ್ಲಿ ಬರುವಂಥದ್ದು ನೋಡ್ರಿ, ಬಿ ಒಳಗೆ ಒಂದೇ ಐತಿ, ಬಿ ಓಮಾ ಶೀಟ್ನಾಗ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ. Next question, question fifteen, triangle ಇಲ್ಲಿ ಐತಿ, ಇಲ್ಲಿ ಹೋಯ್ತು, ಕಡೆ ಬತ್ತು, ಈಗ ಮತ್ತೆ ಇಲ್ಲೇ ಬರಬೇಕು. ಅಂದ್ರೆ ಇರುವಂಥದ್ದು ಸಿ ಒಳಗೆ ನೋಡ್ರಿ, ಆನ್ಸರ್ ಸಿ. ಸಿ ಓಮಾ ಶೀಟ್ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ. ಹದಿನಾರು, ಪ್ರಶ್ನೆ ಹದಿನಾರು, ಇಲ್ಲಿ ಇತ್ತು, ಇಲ್ಲಿ ಇತ್ತು, ಇಲ್ಲಿ ಇತ್ತು, ಇಲ್ಲಿ ಬರಬೇಕು. ಇಲ್ಲಿ ಬರುವಂಥದ್ದು ನೋಡ್ರಿ ಒಂದೇ ಐತಿ, B sir B B ಓಮಾ ಶೀಟ್ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ, ಬಿ. ಹದಿನೇಳನೇದು, ಇದು ಈ ಥರ ಡಾರ್ಕ್ ಐತಿ, ಎರಡು ಡಾರ್ಕ್, ಅದು ಒಂದ್ ಸೈಡ್ ಡಾರ್ಕ್ ಆಗಬೇಕು, ಫುಲ್ ಡಾರ್ಕ್ ಆಗಬೇಕು. ಫುಲ್ ಡಾರ್ಕ್ ಇದು ಎರಡು ಡಿ ಒಳಗೆ, ಸೊ ಡಿ ಓಮಾ ಶೀಟ್ ಸಂಪೂರ್ಣವಾಗಿ ಡಾರ್ಕ್ ಹಾಕಿ. Seventeen D. Eighteen, ಹದಿನೆಂಟನೇದು, ಇವತ್ತು ಇವತ್ತು ಇಲ್ಲಿ ಬತ್ತು, ಇಲ್ಲಿ ಬರಬೇಕು. ಇಲ್ಲಿ ಬರುವಂಥದ್ದು ನೋಡ್ರಿ, ಇದು ಒಂದೇ ಕಾಣುತ್ತದೆ ಪಾರ್ಟ್ ಬಿ ಒಳಗೆ. ಹದಿನೆಂಟನೇದು ಬಿ ಐತಿ, ಬಿ ಹಾಕ್ರಿ. ಹದಿನೆಂಟು ಬಿ. ಹತ್ತೊಂಬತ್ತು, ಈ ಕಡೆ ಬತ್ತು, ಸ್ಟೇಟ್ ಆಯ್ತು, ಈ ಕಡೆ ಆಯ್ತು, ಈ ತರ ಈ ತರ ಇರೋದು ನೋಡ್ರಿ. ಸೊ ಡಾರ್ಕ್ ಇಲ್ಲಿ ಬತ್ತು, ಇಲ್ಲಿ ಬತ್ತು, ಇಲ್ಲಿ ಬತ್ತು, ಇಲ್ಲಿ ಹೋಗ್ಬೇಕು. ಅಂದ್ರೆ ಆನ್ಸರ್ ಸಿ, ಹತ್ತೊಂಬತ್ತೈದು ಸಿ, ಸಿ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ.
C answer. ಪ್ರಶ್ನೆ ಇಪ್ಪತ್ತು, ಪ್ಲಸ್ ಇಲ್ಲಿ ಐತಿ, ಇಲ್ಲಿ ಬತ್ತು, ಮತ್ತೆ ಇಲ್ಲಿ ಇತ್ತು, ಮತ್ತೆ ಇಲ್ಲಿ ಬರಬೇಕು. ಇಲ್ಲಿ ಬರುವಂಥದ್ದು ನೋಡ್ರಿ, ಸೊ ಆನ್ಸರ್ ಡಿ ಒಳಗೆ ಐತಿ. ಸರ್ ಡಿ ಡಿ ಓಮ ಶೇಡ್ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ. ಪ್ರಶ್ನೆ ಇಪ್ಪತ್ತೊಂದು, ಈ ಕಡೆ ಐತಿ, ಈ ಕಡೆ ಮೂಮೆಂಟ್ ಆಯ್ತು, ಈ ಕಡೆ ಆಯ್ತು. ನೆಕ್ಸ್ಟ್ ಇಲ್ಲೇ ಆಗ್ಬೇಕು. ಇಲ್ಲೇ ಅದು ನೋಡ್ರಿ, ಇಲ್ಲಿ ಪಾಯಿಂಟ್ ಆಗೋದಂತೂ ಸಿ ಒಳಗೆ ಐತಿ. ಸೊ ಆನ್ಸರ್ ಸಿ. ಓಮ ಶೇಡ್ ಒಳಗೆ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ ಸಿ. ಇಪ್ಪತ್ತೆರಡು ಪ್ರಶ್ನೆ ಇಲ್ಲಿ ಐತಿ, ಇಲ್ಲಿಂದ ಇದು ಮೂಮೆಂಟ್ ಆಯ್ತು, ಆಮೇಲೆ ಈ ಕಡೆ ಆಯ್ತು, ಮತ್ತೆ ಈ ಕಡೆ ಆಗ್ಬೇಕು ಅಂತ ನೋಡ್ರಿ, ಸಿ ಒಳಗೆ ಐತಿ. C twenty two C. Twenty three ಆಯಿತು, ಇದು ಡೈ ಡಾರ್ಕ್ ಆಗಿ ಲೈನ್ಸ್ ಬಂತು, ಮತ್ತೆ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಲೈನ್ಸ್ ಆಗ್ಬೇಕು ನೋಡ್ರಿ. ಲೈನ್ಸ್ ಆಗಿರುವಂಥದ್ದು ನೋಡ್ರಿ ಬಿ ಒಳಗೆ ಐತಿ. So answer B correct, B is correct answer. Twenty three B. Twenty four question twenty four, ಇದು ಈ ಥರ ಈ ಥರ ಮೂಮೆಂಟ್, ಮತ್ತೆ ಈ ಥರ, ಮತ್ತೆ ಈ ಥರ ಆಗಬೇಕು. ಈ ಥರ ಇದು ಸಿ ಒಳಗೆ C answer twenty four C, twenty four C. Twenty five zero ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬರಬೇಕು. ಇಲ್ಲಿ ಬರುವಂಥದ್ದು ನೋಡ್ರಿ, ಸೊ ಬಿ ಒಳಗೆ ಐತಿ. So answer twenty five B. So answer twenty five B. Twenty six ಒಂದು ಎರಡು ಮೂರು ನಾಲ್ಕು ನಾಲ್ಕು ಇರುವಂತ ನೋಡ್ರಿ ಡಿ ಒಳಗೆ ಐತಿ. So answer D, twenty six D, twenty six D. Twenty seven dark white dark white ಸಣ್ಣದಾಗಬೇಕು, ಸಣ್ಣದು ಎರಡು ಅದಾವ. ಓಕೆ, ಇದು ಮಾರ್ಕ್ ಈ ಕಡೆ ಬತ್ತು, ಈ ಕಡೆ ಬತ್ತು, ಈ ಕಡೆ ಬತ್ತು, ಈ ಕಡೆ ಬರ್ಬೇಕು ನೋಡ್ರಿ. ಈ ಕಡೆ ಬರುವಂತ ನೋಡ್ರಿ ಸಿ ಒಳಗೆ ಐತಿ. C answer is correct.
C correct, twenty seven C. Question number twenty eight, ಈ ಕಡೆ ಮಾರ್ಕ್ ಆಯಿತು, ಈ ಸೈಡ್ ಆಯಿತು, ಈ ಸೈಡ್ ಆಯಿತು, ಅಂದ್ರೆ ಈ ಸೈಡ್ ಆಗ್ಬೇಕು ನೋಡ್ರಿ. ಈ ಸೈಡ್ ಒಂದು ಒಂದೇ ಐತಿ, ಸಿ ಐತಿ. C is correct answer. Twenty eight C, twenty eight, twenty eight C. Twenty nine ಇದು ಮಾರ್ಕ್ ಈ ಕಡೆ ಇದು, ಈ ಕಡೆ ಇತ್ತು, ಈ ಕಡೆ ಇತ್ತು, ಈ ಕಡೆ ಆಗಬೇಕು. ಒಂದು ಎರಡು ಆಯಿತು, ಮೂರು. B is correct answer. Twenty nine B. Thirty, one two three four ಆಗಬೇಕು. ಈ ಮೂಲಿ, ಈ ಮೂಲಿ, ಈ ಮೂಲಿ. ಆನ್ಸರ್ ಡಿ ಆಗ್ಬೇಕು ನೋಡ್ರಿ. ಇದು ಇಲ್ಲಿ ಇತ್ತು, ಈ ಮೂಲಿ ಬಂತು, ಈ ಮೂಲಿ ಬಂತು, ಆಮೇಲೆ ಈ ಮೂಲಿ ಬರಬೇಕು. ಈ ಮೂಲಿ D. So answer D. D O ಮಾರ್ಕ್ಶೀಟ್ ಸಂಪೂರ್ಣವಾಗಿ ಡಾರ್ಕ್ ಆಗಿ. Thirty D. Thirty one ಇಲ್ಲಿ ಐತಿ, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬರಬೇಕು. Thirty one, thirty one B, thirty one B. Thirty two dark ಇಲ್ಲಿ ಐತಿ, ಸ್ಟಾರ್ ಇಲ್ಲಿ ಹೋಯ್ತು, ಈ ಸೈಡ್ ಹೋಯ್ತು, ಕೆಳಗಡೆ ಬರಬೇಕು. ಕೆಳಗಡೆ ಬಂತ ನೋಡಿ ಬಿ ಒಳಗೆ ಐತಿ ನೋಡ್ರಿ. Thirty two B, thirty two B. Thirty three ಇಲ್ಲಿ ಬತ್ತು, ಇಲ್ಲಿ ಬತ್ತು, ಇಲ್ಲಿ ಬತ್ತು, ಇಲ್ಲಿ ಬರಬೇಕು. ಇಲ್ಲಿ ಬರುವಂತದ್ದು ನೋಡ್ರಿ ಎ ಒಳಗೆ ಐತಿ. Thirty three A, thirty three A. Thirty four ಕಡೆ ಒಂದು ಡಾರ್ಕ್ ಬ್ಲ್ಯಾಂಕ್ ಐತಿ, ಇದು ಬ್ಲ್ಯಾಂಕ್ ಆಯಿತು, ನೆಕ್ಸ್ಟ್ ಇದು ಬ್ಲ್ಯಾಂಕ್ ಆಯಿತು, ನೆಕ್ಸ್ಟ್ ಇದು ಬ್ಲ್ಯಾಂಕ್ ಆಗಬೇಕು ಅಂದರೆ ಎ. ಸರಿ, thirty four A, thirty four A.
ತರ್ಟಿ ಫೈವ್ ಇವತ್ತು ಒಂದು ಗೇರಿ ಬತ್ತು, ಈ ಸೈಡ್ ಬತ್ತು, ಈ ಸೈಡ್ ಬತ್ತು, ಈಗ ಈ ಸೈಡ್ ಹೋಗ್ಬೇಕು. ಈ ಸೈಡ್ ಅಂತದ್ದು ನೋಡ್ರಿ, ಈ ಸೈಡ್ ಬರುವಂಥದ್ದು ಈ ಫೇಸ್ ಈ ಕಡೆ ಆಯ್ತು, ಮೇಲೆ ಆಯ್ತು, ಈ ಕಡೆ ಆಯ್ತು, ಮೇಲ್ಗಡೆ ಆಗ್ಬೇಕು ಅಂದ್ರೆ ಡಿ ಒಳಗೆ ಐತಿ. Thirty five D. Home sheet ಸಂಪೂರ್ಣ ಡಾರ್ಕ್ ಹಾಕಿ D. Thirty six thirty six ಒಳಗೆ ನೋಡ್ರಿ, ಎರಡು ಡಾಟು, ಮೂರು ಡಾಟು, ನಾಲ್ಕು ಡಾಟು, ಐದು ಡಾಟ್ ಆಗಬೇಕು. ಐದು ಡಾಟು ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಇಲ್ಲಿ ಐದು ಡಾಟ್ ಇದೆ. So B answer, answer is B correct ಐತಿ. Thirty six B. Thirty seven question thirty seven ಇಲ್ಲಿ ಐತಿ. ಸೊ ಇದು ಇಲ್ಲಿ ಕ್ರಾಸ್ ಆಯಿತು, ಈ ಕಡೆ ಕ್ರಾಸ್ ಆಯಿತು, ಸೊ ಸ್ವಲ್ಪ ಈ ಕಡೆ ಕ್ರಾಸ್ ಆಗಬೇಕು. Answer C. C O M R sheet ಸಂಪೂರ್ಣವಾಗಿ dark. Answer C. Thirty eight ನಾಲ್ಕು, ಒಂದು ಕಡಿಮೆ ಆಯಿತು, ಎರಡು ಕಡಿಮೆ ಆಯಿತು, ನೆಕ್ಸ್ಟ್ ಮೂರು ಕಡಿಮೆ ಆಗ್ಬೇಕು. ಮೂರು ಕಡಿಮೆ ಆಗಿರುವಂಥದ್ದು ನೋಡ್ರಿ ಬಿ ಒಳಗೆ ಐತಿ, ಸಾರಿ ಬಿ, ಓಕೆ ಬಿ ಒಳಗೆ ಐತಿ ನೋಡ್ರಿ. ಇದು ಒಂದು ಈ ಕಡೆ ಬತ್ತು, ಇದು ಇತ್ತು, ಈ ಕಡೆ ಬತ್ತು, ಈ ಕಡೆ ಬತ್ತು, ಈ ಕಡೆ ಬರಬೇಕು ಅಂದ್ರೆ B correct. Thirty eight B, thirty eight B. Thirty nine ಈ ಕಡೆ ಬತ್ತು, ಈ ಸೈಡ್ ಬತ್ತು, ಈ ಸೈಡ್ ಬಂದ ಈ ಸೈಡ್ ಬರಬೇಕು. ಈ ಸೈಡ್ ಒಂದು ಬ್ಲ್ಯಾಕ್ ಇರಬೇಕು ಅಂದ್ರೆ A correct. Thirty nine A. ನಲ್ವತ್ತನೇದು plus into plus into into ಇರೋದು ನೋಡ್ರಿ ಸಿ ಒಳಗೈತಿ. So C correct answer. O M R sheet ಸಂಪೂರ್ಣವಾಗಿ ನಲ್ವತ್ತನೇದು ಸಿ ಹಾಕಿ, ಸಂಪೂರ್ಣವಾಗಿ ಸಿ ಹಾಕಿ. ನೋಡ್ರಿ ಇವೇ ಪ್ರಶ್ನೆಗಳು ಒಂದೊಂದಾಗಿ ನಾ ಈಗ ಹೇಳ್ಕೊತ ಹೋಗ್ತೀನಿ, ನೀವು ಸ್ವಂತ ಹಾಕ್ರಿ, ಒಂದೊಂದಾಗಿ ಸ್ವಂತ ಓ ಎಂ ಆರ್ ಶೀಟ್ ತಗೋರಿ, ಒಂದೊಂದಾಗಿ ಬರ್ಕೋತೀರಿ. ಕೊನೆಯದಾಗಿ ನಾ ಆನ್ಸರ್ ಹೇಳ್ತೇನೆ. ಒಂದನೇದ್ದು, ಎರಡನೇದ್ದು ಕಂಡಿಡಿದು ಓ ಎಂ ಆರ್ ಶೀಟ್ನಾಗ ಒಂದೊಂದು ನೀವು ರೈಟ್ ಹಾಕೋತವ್ರಿ. ಕೊನೆಯದಾಗಿ ಆನ್ಸರ್ ಹೇಳ್ತೀನಿ. ಪ್ರಶ್ನೆ ಎರಡು, ಪ್ರಶ್ನೆ ಮೂರು ಒಂದೊಂದಾಗಿ ನೋಡ್ಕೋತೋರಿ. ಹೋಮ್ವರ್ಕ್ ಶೀಟ್ನಾಗ ಸರಿಯಾದ ವೃತ್ತವನ್ನು ಹಾಕಿರಿ. ಕೊನೆಯದಾಗಿ ಆನ್ಸರ್ ಹೇಳ್ತೇನೆ. ಪ್ರಶ್ನೆ ಮೂರು. ಪ್ರಶ್ನೆ ನಾಲ್ಕು ಒಂದೊಂದಾಗಿ ನೋಡ್ಕೋತೋರಿ. ನೋಕಿ ನೋಡಿ ಓಮಾರ್ ಹಾಳೆಯಲ್ಲಿ ಸರಿಯಾದ ವೃತ್ತವನ್ನು ಹಾಕಿರಿ. ಕೊನೆಯಲ್ಲಿ ಆನ್ಸರ್ ಹೇಳ್ತೇನೆ. ಪ್ರಶ್ನೆ ನಾಲ್ಕು. ಐದು, ಪ್ರಶ್ನೆ ಐದು. ಆರು, ಪ್ರಶ್ನೆ ಆರು. ಆರು, ಏಳು, ಪ್ರಶ್ನೆ ಏಳು. ಒಂದೊಂದಾಗಿ ಹೋಮ್ವರ್ಕ್ ಶೀಟ್ನಲ್ಲಿ ಸಂಪೂರ್ಣವಾಗಿ ಡಾರ್ಕ್ ಹಾಕ್ರಿ. ಕೊನೆಯದಲ್ಲಿ ಆನ್ಸರ್ ಹೇಳ್ತೀನಿ. ಏಳು, ಎಂಟು, ಒಂಬತ್ತು, ಹತ್ತು, ಪ್ರಶ್ನೆ ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು. ಒಂದೊಂದಾಗಿ ನೋಡ್ಕೋತೋರಿ. ಓಮರ್ ಹಾಳೆಯಲ್ಲಿ ಸರಿಯಾದ ಉತ್ತರವನ್ನು ತುಂಬಿರಿ. ಕೊನೆಯದಾಗಿ ಆನ್ಸರ್ ಹೇಳ್ತೀನಿ. ಹದಿನಾಲ್ಕು. ಪ್ರಶ್ನೆ ಹದಿನೈದು. ಪ್ರಶ್ನೆ ಹದಿನೈದು. ಹದಿನಾರು, ಪ್ರಶ್ನೆ ಹದಿನಾರು, ಹದಿನೇಳು. ಜಾಸ್ತಿ ಟೈಮ್ ಬೇಕಾದ್ರೆ ಪೌಸ್ ಮಾಡಿ ಮತ್ತೆ ಕಂಟಿನ್ಯೂ ಮಾಡ್ರಿ. ಹದಿನೇಳು, ಹದಿನೆಂಟು, ಪ್ರಶ್ನೆ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಪ್ರಶ್ನೆ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಪ್ರಶ್ನೆ ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು, ನಲವತ್ತು. ಈಗ ಅಷ್ಟು ನೋಡ್ರಿ, ಒಂದೊಂದು ಆನ್ಸರ್ ಹೇಳ್ತಿರ್ತೀನಿ. ರೈಟ್ ಇದ್ರೆ ರೈಟ್ ಹಾಕಿ, ರಾಂಗ್ ಇದ್ರೆ ರಾಂಗ್ ಹಾಕ್ರಿ. ಫಸ್ಟು ಆನ್ಸರ್ ಹೇಳ್ತೀನಿ ನೋಡ್ರಿ. ಒಂದನೇದ್ದು ಎ, ಒಂದನೇದು ಎ, ಎರಡು ಎ, ಮೂರು ಎ, ನಾಲ್ಕು ಎ, ಐದು ಎ, ಆರು ಎ, ಏಳು ಬಿ, ಎಂಟು ಬಿ, ಒಂಬತ್ತು ಎ, ಹತ್ತು ಬಿ, ಹನ್ನೊಂದು ಎ, ಹನ್ನೆರಡು ಸಿ, ಹದಿಮೂರು ಸಿ, ಹದಿನಾಲ್ಕು ಬಿ, ಹದಿನೈದು ಸಿ, ಹದಿನಾರು ಬಿ, ಹದಿನೇಳು ಡಿ, ಹದಿನೆಂಟು ಬಿ, ತೊಂಬತ್ತು ಸಿ, ಇಪ್ಪತ್ತು ಡಿ, ಇಪ್ಪತ್ತೊಂದು ಸಿ, ಇಪ್ಪತ್ತೆರಡು ಸಿ, ಇಪ್ಪತ್ತ್ಮೂರು ಬಿ, ಇಪ್ಪತ್ನಾಲ್ಕು ಸಿ, ಇಪ್ಪತ್ತಾರು ಇಪ್ಪತ್ತೈದು ಬಿ, ಇಪ್ಪತ್ತಾರು ಡಿ, ಇಪ್ಪತ್ತೇಳು ಸಿ, ಇಪ್ಪತ್ತೆಂಟು ಸಿ, ಇಪ್ಪತ್ತೊಂಬತ್ತು ಬಿ, ಮೂವತ್ತು ಡಿ, ಮೂವತ್ತೊಂದು ಬಿ, ಮೂವತ್ತೆರಡು ಬಿ, ಮೂವತ್ತೈದು ಎ, ಮೂವತ್ತ್ಮೂರು ಎ, ಮೂವತ್ತ್ನಾಲ್ಕು ಎ, ಮೂವತ್ತೈದು ಡಿ, ಮೂವತ್ತಾರು ಬಿ, ಮೂವತ್ತೇಳು ಸಿ, ಮೂವತ್ತೆಂಟು ಬಿ, ಮೂವತ್ತೊಂಬತ್ತು ಎ, ನಲವತ್ತು C. Thank you for visiting this video. Thank you for sharing this video. Thank you for subscribe. Share for all group your friend. Thank you for watching. ಧನ್ಯವಾದಗಳು.